ಸೆಟ್ಟೇರಿತು ಕಿಚ್ಚ ಸುದೀಪ್ ನಟನೆಯ Billa Ranga Baasha BRB first look reveal. First blood ಎಂಬ ಅಡಿಬರಹ, ಭವಿಷ್ಯದ ಜಗತ್ತಿಗೆ ಅಭಿನಯ ಚಕ್ರವರ್ತಿ ಖಡಕ್ ಎಂಟ್ರಿ. ಇದು ಫ್ಯೂಚರಿಸ್ಟಿಕ್ ಸಿನಿಮಾ ಎಂದ ಅನೂಪ್, ಪಯಣ ಶುರು, ಬೃಹತ್ ಪ್ರಾಜೆಕ್ಟ್ ಕನಸೆಂದ ಕಿಚ್ಚ. ಕಿಚ್ಚ ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಬಿಲ್ಲ ರಂಗ ಬಾಷಾ ಈಗ ಹೊಸ ಹಂತಕ್ಕೆ ಪ್ರವೇಶಿಸಿದೆ. ಮ್ಯಾಕ್ಸ್ ಚಿತ್ರದ ಯಶಸ್ಸಿನ ಬಳಿಕ ಸುದೀಪ್ ಅಭಿಮಾನಿಗಳು ಈ ಚಿತ್ರದ ಅಪ್ಡೇಟ್ಗಾಗಿ ತೀವ್ರ ನಿರೀಕ್ಷೆಯಲ್ಲಿದ್ರು. ಇದೀಗ ಸ್ವತಃ ಸುದೀಪ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಲ ರಂಗ ಬಾಷಾ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಹಂಚಿಕೊಂಡಿದ್ದು, "the journey begins today" ಎಂದು ಬರೆದುಕೊಂಡಿದ್ದಾರೆ. ಹೌದು, ಅಭಿನಯ ಚಕ್ರವರ್ತಿ ಸುದೀಪ್ ಅಭಿನಯಿಸಲಿರುವ ಬಹುನಿರೀಕ್ಷಿತ ಚಿತ್ರ ಬಿಲ್ಲ ರಂಗ ಬಾಷಾ ಈಗ ಎಲ್ಲರ ಕುತೂಹಲದ ಕೇಂದ್ರ ಬಿಂದುವಾಗಿದೆ. ಈ ಸಿನಿಮಾ ಘೋಷಣೆಯಾದಾಗಿನಿಂದಲೂ ಸುದೀಪ್ ಅಭಿಮಾನಿಗಳಲ್ಲಿ ಉತ್ಸಾಹದ ಹೊಳೆಯೇ ಹರಿದಿತ್ತು. ಆದರೆ ಕೆಲ ಕಾಲದಿಂದ ಚಿತ್ರೀಕರಣದ ಆರಂಭದ ಬಗ್ಗೆ ಫ್ಯಾನ್ಸ್ಗೆ ಕಾಡಿದ ಪ್ರಶ್ನೆಗೆ ಈಗ ಫೈನಲ್ ಉತ್ತರ ಸಿಕ್ಕಿದೆ. ನಿನ್ನೆಯಿಂದ ಅಧಿಕೃತವಾಗಿ ಶೂಟಿಂಗ್ ಆರಂಭವಾಗಿದ್ದು, ಇದರ ಜೊತೆಗೆ ಸಿನಿಮಾ ಫಸ್ಟ್ ಲುಕ್ ಪೋಸ್ಟರ್ ಅನ್ನ ಕಿಚ್ಚ ಅನಾವರಣಗೊಳಿಸಿದ್ದಾರೆ. ಎಸ್, ಬಿಲ್ಲರಂಗ ಭಾಷಾ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಕಿಚ್ಚ ಸುದೀಪ್ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಚಿತ್ರವನ್ನ anupbhandari ನಿರ್ದೇಶಿಸುತ್ತಿದ್ದಾರೆ. ಹನುಮಾನ್ ನಿರ್ಮಾಪಕರಾದ ಪ್ರೈಮ್ ಶೋ ಎಂಟರ್ಟೈನ್ಮೆಂಟ್ ಸಂಸ್ಥೆಯು ಈ ಚಿತ್ರವನ್ನ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಬಿಲ್ಲ ರಂಗಭಾಷಾ ಸಿನಿಮಾಕ್ಕಾಗಿ ಸುದೀಪ್ ತಮ್ಮ ದೇಹವನ್ನ ದಂಡಿಸಿದ್ದಾರೆ. ಈ ಚಿತ್ರಕ್ಕಾಗಿ ಈಗಾಗಲೇ ಸೆಟ್ ಕೆಲಸ ಪ್ರಾರಂಭವಾಗಿದ್ದು, ಚಿತ್ರೀಕರಣದ ಜರ್ನಿ ಶುರುವಾಗಿದೆ. ಇನ್ನು ಬಿಆರ್ಬಿ ಎಂಬುದು ಮೂರು ಪಾತ್ರಗಳ ಹೆಸರುಗಳ ಶೈಲಿಯಲ್ಲಿ ನಿರ್ಮಿತವಾಗಿದ್ದು, ಬಿಲ್ಲ, ರಂಗ, ಭಾಷಾ ಎಂಬ ಅಕ್ಷರಗಳಲ್ಲಿ ಕೂಡಿದೆ. ಪೋಸ್ಟರ್ನ ಬಲಭಾಗದಲ್ಲಿ Kichcha Sudeep close up image ಇದೆ. ನೋಟ, ಕಣ್ಣುಗಳಲ್ಲಿ ತೀವ್ರತೆಯು ಸ್ಪಷ್ಟವಾಗಿದೆ. ಇದು ಪಾತ್ರದ ಗಂಭೀರತೆಯನ್ನ ತೋರಿಸುತ್ತೆ. ಅಲ್ಲದೆ ಅವರು ಧರಿಸಿರುವ ವಿಂಟೇಜ್ ಗಾಗಲ್ಸ್ನಲ್ಲಿ ಬೆಂಕಿಯ ಪ್ರತಿಬಿಂಬವಿದೆ. ಇದು ಹೋರಾಟ, ನಾಶ ಅಥವಾ ಮಹತ್ವದ ಘಟನೆಯನ್ನ ಸೂಚಿಸಬಹುದು. ಹಿಮಪಾತಗಳ ನಡುವೆ ಹಿಮ ಪರ್ವತಗಳು ಹಾಗೂ ಆಧುನಿಕವಾದ ಫ್ಯಾಂಟಸಿ ಸ್ಟೈಲ್ ಕೋಟೆ ಇದ್ದು, ಇದು ಈ ಚಿತ್ರದ ಯುದ್ಧ ಹಾಗೂ ಪೌರಾಣಿಕ ಸೌಂದರ್ಯವನ್ನ ಸೂಚಿಸುತ್ತೆ. ಟೈಟಲ್ ಒಳಗಿನ ಒಂದೊಂದು ಅಕ್ಷರದ ಮೇಲೂ ಒಂದೊಂದು ಚಿಹ್ನೆ ಬಳಸಲಾಗಿದೆ. ಒಂದರಲ್ಲಿ ಬ್ರಹ್ಮನ ಆಯುಧ ಬ್ರಹ್ಮಾಸ್ತ್ರ ಬಳಸಿದ್ರೆ, ಮತ್ತೊಂದರಲ್ಲಿ ವಿಷ್ಣುವಿನ ಆಯುಧ ಚಕ್ರ ಹಾಗೂ ಮಹೇಶ್ವರನ ಆಯುಧ ತ್ರಿಶೂಲವನ್ನ ಬಳಸಲಾಗಿದೆ. ಇದು ಕಥೆಯಲ್ಲಿ ಯುದ್ಧ, ಪೈಪೋಟಿ ಅಥವಾ ವೈರಾಗ್ಯ ಇರೋದನ್ನ ಸೂಚಿಸುತ್ತವೆ. ಹೀಗೆ ಅಭಿಪ್ರಾಯಿಸಿದ್ರೆ ಇದು ಮೂರು ಶಕ್ತಿಶಾಲಿ ಪಾತ್ರಗಳಲ್ಲಿ ನಿರ್ಮಿತವಾಗಲಿದೆ ಎಂದು ಮೇಲ್ನೋಟಕ್ಕೆ ಹೇಳಬಹುದು.
ಇನ್ನು ವಿಕ್ರಾಂತ್ ರೋಣ ನಂತರ anupbhandari ಮತ್ತು ಸುದೀಪ್ ಅವರ ಕಾಂಬಿನೇಷನ್ ನಲ್ಲಿ ಮೂಡಿಬರುತ್ತಿರೋ ಎರಡನೇ ಸಿನಿಮಾ ಇದು. ಈ ಚಿತ್ರಕ್ಕೆ the first blood ಎಂಬ ಅಡಿಬರಹವಿದ್ದು, ಬಹುಶಃ ಇದು ಮೊದಲ ಭಾಗದ ಸುಳಿವಿನಂತೆ ಕಾಣ್ತಿದೆ. ಸಿನಿಮಾ ಬಗ್ಗೆ ಮಾತಾಡಿರೋ ಡೈರೆಕ್ಟರ್, ಎಲ್ಲಾ ದೃಶ್ಯಗಳ ಚಿತ್ರೀಕರಣ ಹೇಗಿರಬೇಕು ಎನ್ನುವುದಕ್ಕೆ ಈಗಾಗಲೇ ಆನಿಮೇಷನ್ ವಿಡಿಯೋ ರೆಡಿ ಮಾಡಿದ್ದೇವೆ. ಇದು ಬಹಳ ಸಮಯ ಹಿಡಿಯುವ ಹಾಗೂ ಕಷ್ಟದ ಕೆಲಸ. ಆದರೆ ಇದರಿಂದ ಚಿತ್ರೀಕರಣದ ಸಂದರ್ಭದಲ್ಲಿ ಬೆಳಕು, ಕ್ಯಾಮೆರಾದಂಥ ಎಲ್ಲಾ ವಿಷಯಗಳ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಇದು ಫ್ಯೂಚರಿಸ್ಟಿಕ್ ಸಿನಿಮಾ ಆಗಿದ್ರಿಂದ ಸೆಟ್ ಮಾತ್ರವಲ್ಲ, ಇದರ ಪ್ರತಿ ಪ್ರಾಪರ್ಟಿ ಬಗ್ಗೆ ಗಮನ ನೀಡ್ತಾ ಇದ್ದೇವೆ. ಬಹಳ ದೊಡ್ಡ ಪ್ರಾಜೆಕ್ಟ್ ಇದು. ಇದಕ್ಕಾಗಿ ಬಹಳ ತಿಂಗಳ ಶ್ರಮ ಹಾಕಿದ್ದೇವೆ. ಈಗ ಚಿತ್ರೀಕರಣ ಶುರುವಾಗಿದ್ರಿಂದ ಹೊಸ ಹುರುಪು ಬಂದಿದೆ ಎಂದು ನಿರ್ದೇಶಕ anupbhandari ಹೇಳಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟರ್ ಹಂಚಿಕೊಂಡಿರೋ ಕಿಚ್ಚ ಸುದೀಪ್, ಬಿಲ್ಲ ರಂಗ ಬಾಷಾ ಪಯಣ ಶುರುವಾಗಿದೆ. ಈ ಬೃಹತ್ ಪ್ರಾಜೆಕ್ಟ್ ಕನಸು ಹಾಗೂ ಇಡೀ ತಂಡದ ಗುರಿ ಸೆಟ್ ಏರ್ತಾ ಇರೋದು ಬಹಳ ಸಂತಸದ ವಿಷಯ ಎಂದು ಬರೆದುಕೊಂಡಿದ್ದಾರೆ. ಒಟ್ಟಲ್ಲಿ ಕಿಚ್ಚನ ಅಭಿಮಾನಿಗಳಿಗೆ ಈ ಸಿನಿಮಾ ಯಾವ ರೇಂಜಿಗೆ ಬರಲಿದೆ ಎಂಬ ಕುತೂಹಲ ದಿನೇ ದಿನೇ ಹೆಚ್ಚಾಗುತ್ತಲೇ ಇದ್ದು, ಶೂಟಿಂಗ್ ಬಿಗಿನ್ಸ್ ಪೋಸ್ಟರ್ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. Entertainment bureau, Janashakti news, Bengaluru.